ಗಾಂಧೀಜಿಯನ್ನು ಹತ್ಯೆ ಮಾಡಿದ್ದು ಗೋಡ್ಸೆ ಆದರೂ ಗಾಂಧೀಜಿ ಅವರನ್ನು ನಿರಂತರವಾಗಿ ಹತ್ಯೆ ಮಾಡಿರುವುದು ಕಾಂಗ್ರೆಸ್ ಎಂದು ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಗಂಭೀರ ಆರೋಪ ಮಾಡಿದ್ದಾರೆ. ಮಂಗಳೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಜಿ ಸಂಸದ ಹಾಗೂ ಬಿಜೆಪಿಯ ಮಾಜಿ ರಾಜ್ಯಾಧ್ಯಕ್ಷರು ಆಗಿರುವ ನಳಿನ್ ಕುಮಾರ್ ಕಟೀಲ್ ಜಾತಿ ಜಾತಿ ಹೆಸರಿನಲ್ಲಿ ಹೊಡೆದಾಡುವಂತೆ ಮಾಡಿರುವುದು ಕಾಂಗ್ರೆಸ್ ಎಂದು ದೂಷಿಸಿದ್ದಾರೆ. ಗಾಂಧಿ ಪರಿಕಲ್ಪನೆಯನ್ನು ತಂದವರು ಬಿಜೆಪಿಯವರು, ಗ್ರಾಮ ಸ್ವರಾಜ್ಯ ಕಲ್ಪನೆಗೆ ನೀರೆರೆದವರು ಬಿಜೆಪಿಗರು ಎಂದವರು ಬಿಜೆಪಿಯ ಗಾಂಧಿ ಅಭಿಮಾನವನ್ನು ವಿವರಿಸಿದ್ದಾರೆ. ಗಾಂಧಿಯವರು ರಾಮರಾಜ್ಯ ಕಲ್ಪನೆಗೆ ಪುಷ್ಟಿ ನೀಡಿರುವುದು ಕಾಂಗ್ರೆಸ್ ಅಲ್ಲ ಬಿಜೆಪಿ. ವ್ಯಸನ ಮುಕ್ತ ಸಮಾಜ ಮಾಡುವುದು ಬಿಜೆಪಿ. ಗಾಂಧಿ ತತ್ವವನ್ನು ಕಾಂಗ್ರೆಸ್ಸಿಗರು ನಿರಂತರವಾಗಿ ಕೊಲೆ ಮಾಡುತ್ತಿದ್ದಾರೆ ಎಂಬ ಆರೋಪವನ್ನು ಪುನರ್ರಚಿಸಿದ್ದಾರೆ.
ದೇಶದಲ್ಲಿ ಕಾಂಗ್ರೆಸ್ ಗಾಂಧಿ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಜಾತ್ಯತೀತವಾದದ ಹೆಸರನ್ನ ಪರಿಕಲ್ಪನೆಗಳನ್ನ ತಂದಿಲ್ಲ. ಗಾಂಧಿ ತಂದಿರತಕ್ಕಂಥದ್ದು ರಾಮರಾಜ್ಯದ ಪರಿಕಲ್ಪನೆಗಳು. ಗಾಂಧಿ ವ್ಯಸನ ಮುಕ್ತವಾಗಿರ್ತಕ್ಕಂಥ ಸಾಮ್ರಾಜ್ಯದ ನಿರ್ಮಾಣ ಆಗಬೇಕು. ವ್ಯಸನ ಯುಕ್ತ ಇವತ್ತು ಇಡೀ ಕಾಂಗ್ರೆಸ್ ವ್ಯಸನ ಯುಕ್ತ, ಆ ವ್ಯಸನ ಯುಕ್ತ ಸಮಾಜವನ್ನು ನಿರ್ಮಾಣ ಮಾಡಿರತಕ್ಕಂಥದ್ದು ಕಾಂಗ್ರೆಸ್. ಗ್ರಾಮ ಸ್ವರಾಜ್ಯದ ಚಿಂತನೆಯನ್ನು ಕೊಟ್ಟದ್ದು ಕಾಂಗ್ರೆಸ್. ಆ ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ, ಗಾಂಧಿ ಕೊಟ್ಟಿರ್ತಕ್ಕಂಥ ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆಯನ್ನು ಬದಿಗಿಟ್ರು. ವಿದೇಶಿ ಆಮದು ಆಗಿರ್ತಕ್ಕಂಥ ಬ್ರಿಟಿಷ್ ಇಟ್ಟಿರ್ತಕ್ಕಂಥ ಪರಿಕಲ್ಪನೆ ಅಡಿಯಲ್ಲಿ ಪಂಚಾಯತ್ಗಳನ್ನ ಆಯ್ಕೆ ಮಾಡಿದ್ರು ಅವರು. ಜಾತಿಯ ಹೆಸರಿನಲ್ಲಿ ಗಾಂಧಿ ಯಾವತ್ತು ಹೊಡೆದಾಗಲಿಕ್ಕೆ ಹೇಳಲಿಲ್ಲ. ಇವತ್ತು ಜಾತಿಯ ಹೆಸರಿನಲ್ಲಿ ಮತದ ವಿಭಜನೆ ಮಾಡಿರ್ತಕ್ಕಂಥ ಕಾಂಗ್ರೆಸ್. ಹಾಗಾಗಿ ಗಾಂಧಿಯ ಹತ್ಯೆ ಮಾಡಿದ್ದು ಗೋಡ್ಸೆ ಒಂದ್ಸರಿ ಆದ್ರೆ ನಿರಂತರವಾಗಿ ಗಾಂಧಿ ಹತ್ಯೆ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್. ಗಾಂಧಿ ತತ್ವ ಮತ್ತು ಗಾಂಧಿ ವಿಚಾರಧಾರೆಯನ್ನು ಅನುಷ್ಠಾನಕ್ಕೆ ತಂದವರು ನರೇಂದ್ರ ಮೋದಿ ಅವರು. ಸ್ವಚ್ಛ ಭಾರತದ ಪರಿಕಲ್ಪನೆ ಗಾಂಧಿ ಪರಿಕಲ್ಪನೆ, ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆ ಗಾಂಧಿ ಪರಿಕಲ್ಪನೆ. ಆನಂತರ ಒಂದೊಂದು ಗ್ರಾಮವು ಅಭಿವೃದ್ಧಿಯತ್ತ ಹೋಗಬೇಕು ಅನ್ನತಕ್ಕಂತಹ ಒಂದು ಸುಂದರವಾಗಿರ್ತಕ್ಕಂಥ ಗ್ರಾಮ ಯೋಜನೆಯನ್ನು ತಂದರು.